ಹಾಯ್ ಎಲ್ಲರಿಗೂ ಆ್ಯಂಡ್ welcome back. ಇವತ್ತು ಒಂದು ಆರೋಗ್ಯಕರವಾದಂತಹ ಜ್ಯೂಸ್, ಅದರಲ್ಲೂ ಬಾಳೆ ದಿಂಡಿನಲ್ಲಿ ಮಾಡುವಂತಹ ಜ್ಯೂಸ್. ಇದು ಆರೋಗ್ಯಕರವಾಗಿ ಜೊತೆಗೆ ರುಚಿಕರವಾಗಿ ಮಾಡೋದು ಹೇಗೆ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಬಾಳೆ ದಿಂಡನ್ನು ತಗೊಂಡಿದ್ದೀನಿ. ಇದನ್ನು ಕಟ್ ಮಾಡೋದು ಸಾಧಾರಣ ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಹೊರಗಡೆ ಸಿಪ್ಪೆ ನೀವು ತೆಗಿತಾ ಬರಬೇಕು. ಲೇಯರ್ ಬೈ ಲೇಯರ್ ನೀವು ಕಟ್ ಮಾಡ್ಕೊಳ್ತಾ ಬಂದರೆ ಒಳಗಿನ ದಂಡೇನಿರುತ್ತಲ್ಲ ಅದನ್ನು ನಾವಿಲ್ಲಿ ಉಪಯೋಗ ಮಾಡುವಂಥದ್ದು. ನಿಮಗೆ ಗೊತ್ತಾಗುತ್ತೆ, ಒಂದೊಂದೇ ತೊಗಟೆಗಳಾಗಿ ಇದು ಓಪನ್ ಆಗುತ್ತೆ. ಲಾಸ್ಟಲ್ಲಿ ನಿಮಗೆ ಗಟ್ಟಿಯಾಗಿ ಏನು ಅಂಶ ಉಳಿದಿರುತ್ತಲ್ಲ ಅದನ್ನು ಮಾತ್ರ ನಾವಿಲ್ಲಿ ಉಪಯೋಗ ಮಾಡ್ಕೊಳ್ಬೇಕು. ಸಾಧಾರಣ ನಾವು ಅಂಗಡಿಯಿಂದ ತರೋ ಬಾಳೆ ದಿಂಡಲ್ಲಿ ಆ ಎರಡು ಸೈಡಲ್ಲಿ ನೋಡಿ ಸ್ವಲ್ಪ ಡಾರ್ಕ್ ಆಗಿ ಕಪ್ಪಾಗಿರುತ್ತೆ. ಯೂಶ್ವಲಿ ಇದನ್ನು ಕಟ್ ಮಾಡಿಟ್ರೆ ಎಡ್ಜಸ್ ಬ್ಲ್ಯಾಕ್ ಆಗ ಆಗುತ್ತೆ. ಸೊ ಆ ಒಂದು ಲೇಯರ್ನ ಕೂಡ ನೀವು ತೆಕ್ಕೊಳ್ಳಿ. ಈ ಬಾಳೆ ದಿಂಡಲ್ಲಿ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇದೆ, ಜೊತೆಗೆ ವಿಟಮಿನ್ ಬಿ ಸಿಕ್ಸ್ ಕೂಡ ಇದರಲ್ಲಿ ಹೇರಳವಾಗಿರೋದ್ರಿಂದ ನಿಮ್ಮ ಕಿಡ್ನಿಯ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಕಿಡ್ನಿ ಸ್ಟೋನಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಕಿಡ್ನಿ ಸ್ಟೋನನ್ನ ಇದು ಕರಗಿಸತ್ತಂತೆ. ಅಲ್ಲದೆ ಕಿಡ್ನಿ ಸ್ಟೋನ್ ಆಗದೆ ಇರೋ ಹಾಗೆ ಕೂಡ ಇದು ತಡೆಗಟ್ಟತ್ತೆ. ಸೊ ನಮ್ಮ ಡೈಲಿ ಆಹಾರದಲ್ಲಿ ಅಟ್ಲೀಸ್ಟ್ ವಾರದಲ್ಲಿ ಒಂದು ಅಥವಾ ಎರಡು ಬಾರಿ ನೀವು ಬಾಳೆದಂಡನ್ನು ಸೇರಿಸ್ಕೊಂಡು ಯಾವುದಾದ್ರೂ ಅಡುಗೆಗಳನ್ನು ಮಾಡಿ ತಿನ್ನೋದು ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿ ನಾನು ಮಜ್ಜಿಗೆ ಹಾಗೂ ನೀರು ಮಿಕ್ಸ್ ಮಾಡಿರುವಂತಹ ಒಂದು ಮಿಶ್ರಣಕ್ಕೆ ಇದನ್ನು ಹಾಕಿಡ್ತಾ ಇದ್ದೀನಿ. ಯಾಕೆಂದರೆ ಇದು ಕಪ್ಪಾಗಬಾರ್ದು ಅಂತ ಅಷ್ಟೇ. ಡೈರೆಕ್ಟ್ ನೀರಲ್ಲಿ ಹಾಕಿಟ್ರೂ ತೊಂದರೆ ಇಲ್ಲ. ನೀವು ಕಟ್ ಮಾಡ್ಬೇಕಾದ್ರೆ ನಾರ್ ನಾರ್ ಥರ ಏನಾದ್ರು ಬಂದರೆ ಅದನ್ನು ತೆಕ್ಕೊಳ್ಳಿ, ಇಲ್ಲ ಅಂತಂದರೆ ತೊಂದರೆ ಇಲ್ಲ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿರುವ ಬಾಳೆ ದಂಡಿನ ಪೀಸ್ನ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ನುಣ್ಣಗೆ ರುಬ್ಕೊಳ್ಬೇಕು. ಜೊತೆಗೆ ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಗೂ ಒಂದು ಹತ್ತು ಕಾಳಷ್ಟು ಕಾಳುಮೆಣಸು ಮತ್ತು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ನಾನು ರುಬ್ಕೊಂಡಿದ್ದೀನಿ. ಇದನ್ನು ಹಾಗೆ ಕುಡಿಯೋದಕ್ಕೆ ಆಗೋದಿಲ್ಲ, ಇದರಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಕುಡಿಯೋದಕ್ಕೆ ಕಷ್ಟ ಆಗುತ್ತೆ. ಆದ ಕಾರಣ ನಾವು ಈ ರಸನ ಈ ರೀತಿ ಹಿಂಡ್ಕೊಂಡೋ ಅಥವಾ ಒಂದು ಜರಡಿನಲ್ಲಿ ನೀವು ಇದನ್ನು ಸೋಸ್ಕೊಂಡು ನೀವು ಇದನ್ನು ಸೇವನೆ ಮಾಡ್ಬೋದು. ಡೈರೆಕ್ಟ್ ಈ ಜ್ಯೂಸನ್ನ ನೀವು ಹಾಗೇ ಕುಡಿಬೋದು, ಆದರೆ ಕುಡಿಯೋದಕ್ಕೆ ಅಷ್ಟು ರುಚಿ ಆಗೋದಿಲ್ಲ. ಆದ ಕಾರಣ ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಹುರಿದಿರುವಂತಹ ಜೀರಿಗೆ ಪುಡಿ, ಜೊತೆಗೆ ಮಜ್ಜಿಗೆ, ಇದಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಇದನ್ನು ಕುಡಿಬೋದು. ನೀವಿನ್ನು ಸ್ವೀಟಾಗಿ ಕುಡಿಬೇಕು ಅಂತ ಇಷ್ಟಪಡ್ತಿದ್ರೆ ಉಪ್ಪು ಮಜ್ಜಿಗೆ ಬದಲಿಗೆ ನೀವು ಜೇನುತುಪ್ಪನ ಹಾಕಿ ಕುಡಿಬೋದು. ಇಲ್ಲಿ ಲಾಸ್ಟಲ್ಲಿ ನಾನೊಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಇದೇನು ನಾವು ಮಾಡ್ಕೊಂಡಿದ್ದೀವಿ ಜ್ಯೂಸು, ಇದನ್ನು ಇಮಿಡಿಯೇಟಾಗಿ ಕುಡಿದ್ರೆ ಒಳ್ಳೆಯದು. ಹಾಗೆ ಇಟ್ಟರೆ ಸ್ವಲ್ಪ ಕಪ್ಪಗಾಗುತ್ತೆ ಮತ್ತು ಕುಡಿಯೋದಕ್ಕೆ ಅಷ್ಟೊಂದು ಚೆನ್ನಾಗಿ ಅನಿಸೋದಿಲ್ಲ. ಈ ಒಂದು ಬಾಳೆ ದಿಂಡಿನ ಜ್ಯೂಸನ್ನ ಆರೋಗ್ಯಕರ ಅಲ್ಲದೇ ರುಚಿಕರವಾಗಿ ಮಾಡೋದು ಹೇಗೆ ಅಂತ ನಾನಿಲ್ಲಿ ತೋರಿಸಿದ್ದೀನಿ. ಮುಂದಿನ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Stay tune, stay connected. Thank you for watching.